ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ವಿನೂತನ ಧಾರಾವಾಹಿಗಳ ಜೊತೆಗೆ ವಿಭಿನ್ನ ರೀತಿಯ ರಿಯಾಲಿಟಿ ಶೋಗಳ ಮೂಲಕ ಕಿರುತೆರೆ ವೀಕ್ಷಕರ ಮನ ಸೆಳೀತಿರುವಂಥ ವಾಹಿನಿಗಳ ಪೈಕಿ colors kannada ಕೂಡ ಒಂದು. ಸ್ನೇಹಿತರೆ, colors kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಬಿಗ್ ಬಾಸ್ ರಿಯಾಲಿಟಿ ಅಂದರೆ ಸೀಸನ್ ಹನ್ನೊಂದು ಇತ್ತೀಚೆಗಷ್ಟೇ ಎಂಡ್ ಆಯಿತು. ಇದೀಗ ಎರಡು ಹೊಸ ಧಾರಾವಾಹಿಗಳು ಶುರುವಾಗಿದ್ದು ಕಿರುತೆರೆ ವೀಕ್ಷಕರಿಗೆ ಡಬಲ್ ಮನೋರಂಜನೆ ಸಿಗೋದ್ರಲ್ಲಿ ಡೌಟೇ ಇಲ್ಲ ಸ್ನೇಹಿತರೆ. ಸೊ ವಧು ಧಾರಾವಾಹಿಯ ನಟಿಯ ಬಗ್ಗೆ ಇವತ್ತು ಸಾಕಷ್ಟು ಮಾಹಿತಿಯನ್ನ ಹೇಳ್ತೀವಿ. ಇವರು ಸಿಕ್ಕಾಪಟ್ಟೆ ಫೇಮಸ್ ಕೂಡ ಹೌದು. ಹಾಗಾದ್ರೆ ವಧು ಧಾರಾವಾಹಿಯಲ್ಲಿ ನಟಿಸ್ತಿರುವಂಥ ನಟಿಯ ನಿಜವಾದ ಹೆಸರು ಏನು, ಇವರ ಹಿನ್ನೆಲೆ ಏನು, ಇವ್ರು ಏನು ಮಾಡ್ಕೊಂಡು ಬಂದಿದ್ರು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, colors kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಹೊಚ್ಚ ಹೊಸ ಧಾರಾವಾಹಿ ವಧುವಿನಲ್ಲಿ ನಾಯಕ ಸಾರ್ಥಕ್ ಮಡದಿ ಪ್ರಿಯಾಂಕಳಾಗಿ ನಟಿಸ್ತಿರುವಂಥ ನಟಿಯ ಹೆಸರು Sony mulewa ಸ್ನೇಹಿತರೆ. ಸೊ ಮನೋಜ್ಞ ನಟನೆಯ ಮೂಲಕ ಮನಸೆಳೆದಿರುವಂಥ Sony mulewa ಅವರು ರಾಜಸ್ಥಾನ ಮೂಲದವರು. ಈಕೆ ಹುಟ್ಟಿ ಬೆಳೆದದ್ದೆಲ್ಲ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ. ಸೊ ಬಾಲ್ಯದಿಂದಲೂ ಕೂಡ ನಟಿಯಾಗಬೇಕು, ಬಣ್ಣದ ಲೋಕದಲ್ಲಿ ಗುರುತಿಸ್ಕೊಳ್ಬೇಕು ಅನ್ನುವಂಥ ಆಸೆ ಈಕೆಗಿರುತ್ತೆ. ಸೊ ಅಂದರೆ Sony mulewa ಅವ್ರಿಗಿರುತ್ತೆ. ಸದ್ಯ ವಧು ಧಾರಾವಾಹಿಯ ಪ್ರಿಯಾಂಕಳಾಗಿ ಕಿರುತೆರೆಯಲ್ಲಿ ಸಕ್ರಿಯವಾಗಿರುವಂಥ ಸೋನಿಯವರು ರಂಗಭೂಮಿ ಕಲಾವಿದೆ ಕೂಡ ಹೌದು ಸ್ನೇಹಿತರೆ. ಅಂದಹಾಗೆ ಸೋನಿಯವರು ಮೊದಲ ಅಭಿನಯಿಸಿದಂಥ ನಾಟಕ ವಿಲಿಯಂ ಶೇಕ್ಸ್ಪಿಯರ್. ಈ ನಾಟಕದಲ್ಲಿ ಹರ್ಮಿಯಾ ಪಾತ್ರಕ್ಕೆ ಜೀವ ತುಂಬಿದ್ರು. ಅಷ್ಟೇನಾ ಅವರು ಅಂದರೆ ಬ್ಯಾಕ್ಗ್ರೌಂಡ್ ರಂಗಭೂಮಿನ ಅಂತ ಕೇಳಿದ್ರೆ ಇಲ್ಲ. ನಂತರ ಸಂಸ್ಕೃತ ನಾಟಕ ಸೀತಾರಾಮ ಕಥಾದಲ್ಲೂ ಕೂಡ ಮೂರು ಪಾತ್ರಗಳಲ್ಲಿ ನಟಿಸ್ತಾರೆ. ಅವದತಿಗೆ, ಕೌಸಲ್ಯೆ, ಸೂತ್ರಧಾರ ಅನ್ನುವಂಥ ಮೂರು ಪಾತ್ರಗಳಲ್ಲಿ ನಟಿಸಿರುವಂಥ ಸೋನಿ ಪತ್ರಿಕೋದ್ಯಮದಲ್ಲಿ ಬಿ ಎ ಪದವಿಯನ್ನ ಕೂಡ ಪಡೆದಿರುವಂಥ ಬೆಡಗಿ ಸ್ನೇಹಿತರೆ. ಥಿಯೇಟರ್ ಆರ್ಟ್ಸ್ನಲ್ಲಿ ಡಿಪ್ಲೊಮೊ ಪದವಿಯನ್ನ ಪಡೆದಿರುವಂಥ Sony mulewa ಕಿರುತೆರೆಗೆ ಗಟ್ಟಿಮೇಳ ಧಾರಾವಾಹಿಯ ಮೂಲಕ ಕಾಲಿಡ್ತಾರೆ. ಸೊ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಈಕೆಯನ್ನ ನೋಡಿದ್ದು ನಿಮಗೆ ನೆನಪಿದ್ಯಾ? ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಸೊ ಗಟ್ಟಿಮೇಳ ಧಾರಾವಾಹಿಯಲ್ಲಿ ನಾಯಕ ವೇದಾಂತ್ ವಶಿಷ್ಠ ಮಾಜಿ ಪ್ರೇಯಸಿ ಅಹಲ್ಯಾಳಾಗಿ ಅಭಿನಯಿಸುವ ಮೂಲಕ ಕಿರುತೆರೆಗೆ ಇವರು ಎಂಟ್ರಿ ಕೊಡ್ತಾರೆ. ಒಂದಷ್ಟು ಸಂಚಿಕೆಗಳಲ್ಲಿ ಕಾಣಿಸ್ಕೊಂಡಂತ ಈಕೆ ಗಟ್ಟಿ ಮೇಳದಲ್ಲಿ ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು ಅಂದ್ರೆ ತಪ್ಪಾಗ್ಲಾರ್ದು, ಅಂದ್ರೆ ಮತ್ತೆ ಆಕೆ ಕಾಣಿಸ್ಕೊಂಡಿಲ್ಲ. ಸೊ ಗಟ್ಟಿಮೇಳ ಧಾರಾವಾಹಿಯ ನಂತರ ಮುದ್ದುಮಣಿಗಳು ಧಾರಾವಾಹಿಯಲ್ಲೂ ಕೂಡ ಈಕೆ ನಟಿಸ್ತಾರೆ. ಸೊ ಮುದ್ದುಮಣಿಗಳು ಧಾರಾವಾಹಿಯಲ್ಲಿ ನಾಯಕಿ ದೃಷ್ಟಿಯಾಗಿ ನಟಿಸ್ತಿದ್ದಂಥ ಸಮೀಕ್ಷಾ ಅವರು ಇದ್ದಕ್ಕಿದ್ದಂತೆ ಧಾರಾವಾಹಿಯಿಂದ ಹೊರಬರುವಂಥ ಪರಿಸ್ಥಿತಿ ಬರುತ್ತೆ. ಆ ಜಾಗಕ್ಕೆ ಆಯ್ಕೆಯಾದವರೇ Sony mulewa. ಸೊ ದೃಷ್ಟಿಯಾಗಿ ಕಿರುತೆರೆಯ ವೀಕ್ಷಕರಿಗೆ ಮನೋರಂಜನೆಯ ರಸದೌತಣವನ್ನು ಉಣಬಡಿಸ್ತಾರೆ. ಸದ್ಯ ಪ್ರಿಯಾಂಕಾ ಪಾತ್ರದ ಮೂಲಕ ಕಿರುತೆರೆಯಲ್ಲಿ ಕಮಾಲ್ ಮಾಡ್ತಿದ್ದಾರೆ. ಇನ್ನು ಸಿನಿಮಾದಲ್ಲೂ ಕೂಡ ಈಕೆ ನಟಿಸಿದ್ದಾರೆ ಸ್ನೇಹಿತರೆ. ಹೌದು, ಜರ್ಸಿ ನಂಬರ್ ಒನ್ ಸಿನಿಮಾದಲ್ಲಿ ಚಂದನ್ ಆಚಾರ್ಯ ಅವರೊಂದಿಗೆ ಅಭಿನಯಿಸಿರುವಂಥ Sony mulewa ಮಾಡೆಲಿಂಗ್ ಲೋಕದಲ್ಲೂ ಕೂಡ, ಮಾಡೆಲಿಂಗ್ ಜಗತ್ತಲ್ಲೂ ಕೂಡ ತನ್ನನ್ನು ತಾನು ಗುರುತಿಸ್ಕೊಂಡಿದ್ದಾರೆ. ಒಂದಷ್ಟು ಸೌಂದರ್ಯ ಸ್ಪರ್ಧೆಯಲ್ಲಿ, ಅಂದರೆ ಮಾಡೆಲಿಂಗ್ ಸ್ಪರ್ಧೆಯಲ್ಲಿ ಇವರು ಭಾಗವಹಿಸಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಸೋನಿ ಮಿಸ್ ಟೀನ್ ಇಂಡಿಯಾ ಸ್ಪರ್ಧೆಯಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಮಿಸ್ ಇಂಡಿಯಾ ಎಲೈಟ್ ಮಾಡೆಲ್ ಸ್ಪರ್ಧೆಯಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಆ ಶೋವನ್ನು ಕೂಡ ಇವ್ರು ಗೆಲ್ತಾರೆ. ಮುಂದೆ ಫೇಸ್ ಆಫ್ ಮೈಸೂರು ಆಗಿರ್ಬೋದು, Miss Teen International South India ಆಗಿರ್ಬೋದು, ಎರಡು ಸಾವಿರದ ಹದಿನೆಂಟರಲ್ಲಿ ಗ್ಲೆನ್ ಆನಂದ್ ಸೂಪರ್ ಮಾಡೆಲ್ ಸ್ಪರ್ಧೆಯಲ್ಲೂ ಕೂಡ ಈಕೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಇನ್ನು ಧಾರಾವಾಹಿ ಸಿನಿಮಾದ ಹೊರತಾಗಿ ರಿಯಾಲಿಟಿ ಶೋನಲ್ಲೂ ಕೂಡ ಈಕೆ ಮೋಡಿ ಮಾಡಿರುವಂಥದ್ದು. ಸೊ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಮಹಾನಟಿ ರಿಯಾಲಿ ರಿಯಾಲಿಟಿ ಶೋನಲ್ಲೂ ಕೂಡ ಸೋನಿ ಅವರು ಪಾರ್ಟಿಸಿಪೇಟ್ ಮಾಡಿದರು. ಪ್ರತಿ ವಾರ ಕೂಡ ವಿಭಿನ್ನ ರೀತಿಯಲ್ಲಿ ಕಿರುತೆರೆ ವೀಕ್ಷಕರ ಜೊತೆಗೆ ತೀರ್ಪುಗಾರರ ಮನ ಕೂಡ ಸೆಳೀತಾ ಇದ್ರು. ಅಂದರೆ ಎಲ್ಲದರಲ್ಲೂ ಕೂಡ ಇದ್ರು ಸ್ನೇಹಿತರೆ. ಈಗ ವಧು ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದಾರೆ. ಸೊ ಇದು ಈಕೆಯ ಹಿನ್ನೆಲೆ. ಮಾಡ್ಲಿಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಥಿಯೇಟರ್ ಆಗಿರ್ಬೋದು, ಎಲ್ಲದರಲ್ಲೂ ಇದ್ದಂಥ ನಟಿ ಈಕೆ ಸದ್ಯಕ್ಕೆ ವಧು ಸೀರಿಯಲಲ್ಲಿ ಕಮಾಲ್ ಮಾಡ್ತಿದ್ದಾರೆ. ಸೊ ವಧು ಸೀರಿಯಲ್ನಲ್ಲಿ ಈಕೆಯ ಪಾತ್ರ ನಿಮಗೆ ಇಷ್ಟ ಆಗ್ತಾ ಇದೆಯಾ? ಸೊ vadhu serial ನಿಮಗೆ ಕಥೆ ಇಷ್ಟ ಆಗ್ತಾ ಇದೆಯಾ? ಯಾವ ಪಾತ್ರ ಇಷ್ಟ ಆಗ್ತಾ ಇದೆ? ಬಿಗ್ ಬಾಸ್ ಮುಗಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು? ಸೀರಿಯಲ್ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀರಾ? ಬಿಗ್ ಬಾಸ್ಗಾಗಿ ಮತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೀರಿಯಲ್ ಆಗಿರ್ಬೋದು, ಸಿನಿಮಾ ಬಗ್ಗೆ ಸಾಕಷ್ಟು ಅಪ್ಡೇಟ್ಸನ್ನು ಹಾಕ್ತಾ ಇರ್ತೀವಿ. ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಬೇಕು ಅನ್ನುವಂಥದ್ದು ನಮ್ಮ ಕನಸು. ಆ ಕನಸಿಗೆ ನಿಮ್ಮ ಸಹಕಾರ ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದಷ್ಟು ಜನರಿಗೆ ಶೇರ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ.